ಅನಾಹುತ ಸಂಭವಿಸಿದ ಜಾಗದಲ್ಲಿ ಮಹಾನಗರ ಪಾಲಿಕೆಯವರು ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು, ನಾಲ್ಕು ಪಟ್ಟು ಆದಾಯ ಬರುತ್ತೆ ಎಂದು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಹೇಳಿದ್ದಾರೆ. shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಗಾಂಧಿ ಬಜಾರ್‌ನಲ್ಲಿ ಬೆಂಕಿ ಅನಾಹುತದಲ್ಲಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ನೂತನವಾಗಿ ಬಂದಿರುವ ಜಿಲ್ಲಾಧಿಕಾರಿ ಮತ್ತು ಆಯುಕ್ತರು ಶಾಪಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡುವ ಕೆಲಸ ಮಾಡಬೇಕು. ಬೆಂಕಿ ಅನಾಹುತದಿಂದ ಬಂಡವಾಳ ಹೂಡಿಕೆ ಮಾಡಿದವರು ಸಂಪೂರ್ಣವಾಗಿ ನಷ್ಟ ಮಾಡಿಕೊಂಡಿದ್ದು, ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ಪರಿಹಾರ ನೀಡುವ ಕೆಲಸವಾಗಬೇಕು ಎಂದು ಕೆಬಿಪಿ ಒತ್ತಾಯ ಮಾಡಿದ್ರು.
ಮೊನ್ನೆ ನಡೆದ ಬೆಂಕಿ ಅನಾಹುತ ನಿಜಕ್ಕೂ ದುರ್ದೈವ. ಸಣ್ಣ ಸಣ್ಣ ವ್ಯಾಪಾರಸ್ಥರು ವ್ಯಾಪಾರ ಮಾಡುವಂತಹ ಒಂದು ಪ್ರದೇಶ, ಬಹಳ ಹಿಂದಿನ ಮಾರ್ಕೆಟ್ ಅದು. ನಾವು ಪ್ರೈಮರಿ ಸ್ಕೂಲ್ ಇದ್ದಾಗಿಂದನೂ ಕೂಡ ಆ ಮಾರ್ಕೆಟ್ ಕಟ್ಟಡವನ್ನು, ಬಿಲ್ಡಿಂಗನ್ನು ನೋಡ್ತಾ ಇರುವಂಥದ್ದು. ಅದೃಷ್ಟ ಚೆನ್ನಾಗಿತ್ತು. ಬೆಂಕಿಯ ಅವಘಡವನ್ನು ಸ್ಥಳೀಯರು ತಕ್ಷಣ ಫೈರ್ ಇಂಜಿನ್ನವರಿಗೆ ಮತ್ತು ಬೇರೆ ಬೇರೆ ಇಲಾಖೆಯವರಿಗೆ ಮಾಹಿತಿಯನ್ನು ಕೊಟ್ಟರು. ಅದು ಬೆಂಕಿ ಅಲ್ಲಿಗೆ ಶಾಂತವಾಯಿತು. ನಾನು ಮೊಟ್ಟ ಮೊದಲನೆಯದಾಗಿ ಜನತೆಯ ಪರವಾಗಿ ಆ ಸ್ಥಳೀಯಕರಿಗೆ ಮತ್ತು ಅಗ್ನಿಶಾಮಕ ದಳದವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಕಟ್ಟಡ ಇದೊಂದು ಈ ಅವಘಡ ಆಗಿರೋದನ್ನಾರು ಒಂದು ಗುರಿ ಇಟ್ಕೊಂಡು ಹೊಸದಾದ ಒಂದು ಆ ಜಾಗದಲ್ಲಿ ನಗರ ಪಾಲಿಕೆಯ ವತಿಯಿಂದ ಹೊಸದಾದ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಈಗ ಏನು ಬರ್ತಾ ಇದೆ ಅದಕ್ಕಿಂತ ನಾಲ್ಕರಷ್ಟು ಆದಾಯ ಬರಲಿಕ್ಕೆ ಅವಕಾಶಗಳಿದೆ. ಮೂರ್ನಾಲ್ಕು ಫ್ಲೋರ್ಗಳನ್ನು ಮಾಡಿ ಮಹಡಿ ಕಟ್ಟಡಗಳನ್ನು ಕಟ್ಟಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡುವಂತಹ ಕೆಲಸ ನಗರ ಪಾಲಿಕೆ ವತಿಯಿಂದ ಆಗಬೇಕು. ಆಯುಕ್ತರು, ಜಿಲ್ಲಾಧಿಕಾರಿಗಳು ಇದನ್ನು ಮುತುವರ್ಜಿ ವಹಿಸಿ ಅಲ್ಲಿಯ ತನಕ ವ್ಯಾಪಾರಸ್ಥರಿಗೆ ಈಗಾಗಲೇ ಹೂ ಮಾರ್ಕೆಟ್ನವರಿಗೆ ಮಾಡಿಕೊಟ್ಟಂತೆ ಎರಡು ಕಟ್ಟಡ ನಮ್ಮ ಹತ್ರ ಇದೆ. ಸವಾರ್ ಲೈನ್ ರಸ್ತೆಯಲ್ಲಿ ಒಂದು ಕಾ ಪಾಲಿಕೆಯ ಹಿಂದಿನ ವಸತಿ ಗೃಹದಲ್ಲಿ ನಾವು ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಅದನ್ನು ಕೂಡ ಅವರು ಇನ್ನೂ ಲೋಕಾರ್ಪಣೆಯನ್ನು ಮಾಡಲಿಲ್ಲ.
ಹಳೆಯ ತಹಸೀಲ್ದಾರ್ ಆಫೀಸ್ನ ಒಂದು ಭಾಗದಲ್ಲಿ ಏನಿತ್ತು ಆ ಭಾಗದಲ್ಲಿ ಬೃಹದಾಕಾರವಾದ ಒಂದು ಕಟ್ಟಡ ಆಗಿದೆ. ಅಲ್ಲಿ ಎಲ್ಲಾದರೂ ಒಂದು ಕಡೆ ಇವರಿಗೆ ತಾತ್ಕಾಲಿಕವಾಗಿ ವ್ಯವಸ್ಥೆಯನ್ನು ಮಾಡಿಕೊಟ್ಟು ತಕ್ಷಣ ಇಲ್ಲೊಂದು ದೊಡ್ಡ ಮಟ್ಟದ ಒಂದು ಶಾಪಿಂಗ್ ಕಾಂಪ್ಲೆಕ್ಸನ್ನು ಕಟ್ಟಡವಂಥ ಪ್ರಾರಂಭ ಮಾಡುವಂಥ ಕೆಲಸವನ್ನು ನೂತನವಾಗಿ ಆಯುಕ್ತರು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಇವರಿಬ್ಬರು ಮನಸ್ಸು ಮಾಡಿ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತೇನೆ. ಜೊತೆ ಜೊತೆಗೆ ನಾವು ನಿನ್ನೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏನು ಅಂಗಡಿ ಮಾಲೀಕರಿದ್ದಾರೆ, ನಾಲ್ಕಾರು ಅಂಗಡಿಗಳು ಸುಟ್ಟಿರ್ಬೋದು, ಆದರೆ ಅವರು ಕಳ್ಕೊಂಡಿರೋದು ಪೂರ್ತಿ, ಅವರ ಬಂಡವಾಳವನ್ನು ಪೂರ್ತಿ ಸುಟ್ಟು ಭಸ್ಮ ಆಗಿದೆ. ಅವರಿಗೆ ನಿನ್ನೆ ನಮ್ಮ ಶಾಸಕರು ಹೇಳಿದ್ದಾರೆ, ಆ ಮಾನವೀಯತೆ ದೃಷ್ಟಿಯಿಂದ ನಾವು ಅವರಿಗೆ ಪರಿಹಾರವನ್ನು ಕೊಡ್ತೇವೆ ಅಂತೇಳಿ. ಖಂಡಿತ ಆ ಕೆಲಸವನ್ನು ಆದಷ್ಟು ಬೇಗ ಮಾಡಬೇಕು. ನಾನು ಶಾಸಕರಾಗೂ ಕೂಡ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.